ಮಟನ್ ಬಿರಿಯಾನಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಮೊದಲು ಮಟನ್ನ ಚೆನ್ನಾಗಿ ತೊಳಿಬೇಕು. ತೊಳೆದಿದ ನಂತರ ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಅದಕ್ಕೆ ಉಪ್ಪು ಮತ್ತು ಅರಿಶಿನ, ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು 6 ವಿಸಿಲ್ ಕೂಗಿಸ್ಕೊಳ್ಳಿ. ನಂತರ
ಎಲೆ.
ಮರಾಠಿ ಮೊಗ್ಗು, ಸ್ಟಾರ್ ಹೂವು, ಕಲ್ಲು ಮೊಗ್ಗು, ಬಾತ್ ಎಲೆ, ಜಾಕಾಯಿ, ಲವಂಗ
ಇವೆಲ್ಲ.
ಇವೆಲ್ಲ ಇದು ಬಾತ್ ಎಲೆದು ಇಂಗ್ರೀಡಿಯೆಂಟ್ಸು. ನೆಕ್ಸ್ಟು ಒಂದು ದೊಡ್ಡ ಪಾತ್ರೆಗೆ ಎಣ್ಣೆ ಹಾಕೋಬೇಕು.
ನೆಕ್ಸ್ಟು ಈ ದೊಡ್ಡ ಒಂದು ಪಾತ್ರೆಗೆ ಎಣ್ಣೆ ಹಾಕೋಬೇಕು.
ಎಣ್ಣೆ ಹಾಕೊಂಡಿದ ನಂತರ ಈರುಳ್ಳಿ ಹಾಕೊಳ್ಳಿ.
ಎಣ್ಣೆ ಹಾಕೊಂಡಿದ ನಂತರ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ನೆಕ್ಸ್ಟ್ ಈರುಳ್ಳಿ ಹಾಕೋತಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಹಂಗೆ ಫ್ರೈ ಮಾಡ್ತಾ ಇರಬೇಕು. ಸೊ ಎಲ್ಲರೂ ವಿಶಸ್ ಮಾಡಿದ್ದೀರಾ ಬರ್ಡೇಗೆ, so thank you so much ಎಲ್ರಿಗೂ. ಸೊ ಹೀಗೆ ಸಪೋರ್ಟ್ ಮಾಡ್ತೀರಿ ಫ್ರೆಂಡ್ಸ್, ಅಷ್ಟೇ, ಇನ್ನೇನಿಲ್ಲ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಯೆಲ್ಲೋ ಕಲರ್ ಥರ, ಗೋಲ್ಡನ್ ಕಲರ್ ಥರ ಬರಬೇಕು. ಅಲ್ಲಿವರೆಗೂ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನೀವು ಹೇಳ್ಬೇಕು ಅಂದರೆ ಇದು ನಾವು ಫಸ್ಟ್ ಮನೇಲಿ ಮಾಡ್ತಿರೋದು ಮಟನ್ ಬಿರಿಯಾನಿನ. ಸೊ ಆಚೆ ಎಲ್ಲ ತಿಂದಿದ್ವಿ, ಬಟ್ ಮನೇಲಿ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಸೊ ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಪುದೀನಾನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ಪುದೀನಾನ ನೆಕ್ಸ್ಟ್ ಹಾಕೋಬೇಕು. ಪುದೀನಾನ ಅದನ್ನ ಚೆನ್ನಾಗಿ ಹಾಕಿದ ನಂತರ ಫ್ರೈ ಮಾಡ್ಕೋಬೇಕು. ಈಗ ಸ್ಮೆಲ್ ಇರುತ್ತಲ್ವಾ, ತುಂಬ ಘಮ್ಮ ಅಂತ ಇರುತ್ತಲ್ವಾ, ಆ ಸೊಪ್ಪೆಲ್ಲ ಹಾಕಿದಾಗ ಸ್ಮೆಲ್ ಚೆನ್ನಾಗಿರುತ್ತೆ.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನ ನಾನು ಆಲ್ರೆಡಿ ಹೇಳಿದ್ದೆ ಅಲ್ವಾ, ಬಾತೆಲೆ ಅವೆಲ್ಲ ಐಟಮ್ಸ್ನ ಅದನ್ನ ಆ್ಯಡ್ ಮಾಡ್ಕೋಬೇಕು ಇವಾಗ. ಅದನ್ನ ಇವಾಗ ಹಾಕೋಬೇಕು. ಹಾಕೊಂಡಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ನೆಕ್ಸ್ಟು ಸೋಂಪು ಕಾಳು ಅದನ್ನು ಹಾಕೋತಿದ್ದೀನಿ. ನೆಕ್ಸ್ಟ್ ಕಸ್ತೂರಿ ಮೇಥಿ ಅದನ್ನ ಹಾಕೋತಿದ್ದೀನಿ. ನೋಡಿ, ಈ ರೀತಿ ಇರುತ್ತೆ ಇದು. ಇದು ಫ್ಲೇವರ್ ಗಮ್ ಗಮ್ ಅಂತಿರುತ್ತೆ. ಸೊ ಅದು ಪುಡಿ ಪುಡಿಯಾಗಿ ಅಂದ್ರೆ ಚೆನ್ನಾಗಿರುತ್ತೆ, ಅದು ಗಮ್ ಅಂತ ಇರ್ತದೆ. ಸೊ ಅದನ್ನ ಹಾಕೊಂಡು ಚೆನ್ನಾಗಿ ಕಲ್ಸ್ಕೋತಿದ್ದೀನಿ. ಈಗ ಫ್ಲೇವರ್ ಹೇಗಿದೆ ಗೊತ್ತಾ, ಗಮ್ ಅಂತ ಅಂತಿದೆ. ಸೊ ಅದು ಹಾಕಿದ ನಂತರ ಕಲ್ಸ್ಕೊತಾ ಇದ್ದೀನಿ. ನೆಕ್ಸ್ಟು ಟೊಮ್ಯಾಟೊ ಹಾಕೋಬೇಕು. ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಆಲ್ರೆಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಟೊಮೆಟೊ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗ್ತಿದೆ. ನೆಕ್ಸ್ಟ್ ಧನಿಯಾ ಪೌಡ್ರ್ ಹಾಕೋತಿದ್ದೀನಿ. ನೋಡಿ, ಕೊರಿಯಂಡರ್ ಪೌಡರ್, ಧನಿಯಾ ಪೌಡರ್ನ ಆ್ಯಡ್ ಮಾಡ್ಕೋತಿದ್ದೀನಿ. ನೀವು ನೋಡ್ಕೊಂಡು ಹಾಕೋಬೇಕು. ನೋಡಿ, ನೆಕ್ಸ್ಟ್ ಚಿಲ್ಲಿ ಪೌಡರ್, ಹಸಿ ಮೆಣಸಿನ ಪುಡಿ. ನೋಡಿ, ಹಾಕೊಂಡಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಸೊ ನೆಕ್ಸ್ಟು ಚೆನ್ನಾಗಿ ಫ್ರೈ ಆದಮೇಲೆ ನೆಕ್ಸ್ಟು ನಾನಿಲ್ಲಿ ಚಿಕನ್ ಬಿರಿಯಾನಿ ಮಸಾಲ ಹಾಕೋತಿದ್ದೀನಿ. ನೀವು ನೋಡ್ಕೊಂಡು ಹಾಕೋಬೋದು, ಒಂದು ಸಾಕಾದರೆ ಒಂದು ಹಾಕೋಬೋದು. ಸೊ ನಾನಿಲ್ಲಿ ಜಾಸ್ತಿ ಹಾಕೋತಿದ್ದೀನಿ. ಚಿಕನ್ ಮಸಾಲ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನಾನಿಲ್ಲಿ ರುಬ್ಬಿರುವಂತಹ ಮಸಾಲ ಏನೇನು ಬೇಕು ರುಬ್ಕೊಳ್ಳೋಕ್ಕೆ ಅಂತೇನಾದರೂ ಬೇಕಿದ್ದರೆ ಬೇಕಾದ್ರೆ ಕಮೆಂಟ್ ಮಾಡಿ. ಅದೇ ಇದಕ್ಕೆ ಸ್ವಲ್ಪ ಕಮೆಂಟ್ ಮಾಡಿರಿ ಯಾವುದಕ್ಕೂ. ಸೊ ನೆಕ್ಸ್ಟು ಇಲ್ಲಿ ರುಬ್ಬಿರುವಂತಹ ಮಸಾಲ ಹಾಕ್ಕೊಂಡಿದ್ಮೇಲೆ ನಂತರ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಈ ರೀತಿ ಕಲಿಸ್ಕೊಳ್ಳಿ. ಸೊ ಅದನ್ನು ಕ್ಲಿಪ್ಸ್ನ ಆ್ಯಡ್ ಮಾಡಿಲ್ಲ, ಸೊ ಅದರಿಂದ. ಸೊ ನೆಕ್ಸ್ಟು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹೀಗೆ ಚೆನ್ನಾಗಿ ಫ್ರೈ ಮಾಡಿದ ನಂತರ ನಾನು ಇದನ್ನು ಮಟನ್ನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೆ. ಒಂದು ಜಾಸ್ತಿನೇ ವಿಸಿಲ್ ಕೂಗಿಸ್ಕೊಂಡಿದ್ದೆ. ಒಂದು ನಾಲ್ಕು, ಒಂದು ಆರು ಕೂಗಿಸ್ಕೊಳ್ಳಿ. ಮಟನ್ ಬೇಯಬೇಕಲ್ವ ಜಾಸ್ತಿ. ಸೊ ನಾಲ್ಕಾರು ಎಲ್ಲ ಕೂಗಿಸ್ಕೊಳ್ಳಿ. ಚೆನ್ನಾಗಿ ಕೂಗಿಸ್ಕೊಂಡಿದ ನಂತರ ಅದನ್ನು ಈಗ ಅದನ್ನು ಅದರೊಳಗೆ ಹಾಕೋತಿದ್ದೀನಿ. ಹಾಕ್ಕೊಂಡಿದ ನಂತರ ಮಟನ್ನು ಮತ್ತು ಅದನ್ನು ಅದೆಲ್ಲ ಗೊಜ್ಜು ಥರ ಇರುತ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಟನೆಲ್ಲ ಹಾಕಿದ ನಂತರ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫ್ರೈ ಮಾಡ್ಕೊಂಡಿದ ನಂತರ ಇಲ್ಲಿನ ಅಕ್ಕಿ ಹಾಕೋಬೇಕಷ್ಟೇ. ಇನ್ನು ಇಲ್ಲಿ ಸಣ್ಣ ಅಕ್ಕಿ ಯೂಸ್ ಮಾಡಿ, ಬಿರಿಯಾನಿ ಸಖತ್ತಾಗುತ್ತೆ. ಸೊ ಸಣ್ಣ ಅಕ್ಕಿ ಯೂಸ್ ಮಾಡಿದ್ದೀನಿ. ಅಕ್ಕಿನ ಹಾಕೋತಿದ್ದೀನಿ ನೋಡಿ, ತೊಳೆದ್ಬಿಟ್ಟು. ಅಕ್ಕಿನ ತೊಳೆದ್ಬಿಟ್ಟು ಹಾಕ್ಕೊಂಡಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ನೀರು ಹಾಕೋಬೇಕು. ಅದೇ ಪಾತ್ರೆಯಲ್ಲೇ ಅಳತೆಗೆ ತಕ್ಕಷ್ಟು ನಾನು ನೀರು ಹಾಕೋತಿದ್ದೀನಿ. ಎರಡು ಸಲ ಅದಕ್ಕೆ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಅದೇ ಪಾತ್ರೆಯಲ್ಲೇ ನೀರು ಹಾಕೋತಿದ್ದೀನಿ ನೋಡಿ. ಆ ಪಾತ್ರೆಯಲ್ಲಿ ನೀರು ಹಾಕೋತಿದ್ದೀನಿ.
ನಾವು ಯಾವತ್ತೂ ಮಟನ್ ಬಿರಿಯಾನಿನ ಟ್ರೈ ಮಾಡಿಲ್ಲ, ಇವತ್ತೇ ಟ್ರೈ ಮಾಡ್ತಿರೋದು. ಸೊ ಉಪ್ಪು ಹಾಕೊಳ್ಳಿ ಬೇಕಾದರೆ, ಸ್ವಲ್ಪ ಕಮ್ಮಿ ಇದ್ದರೆ. ನೋಡಿ, ಉಪ್ಪು ಹಾಕೋತಿದ್ದೀನಿ ನೋಡಿ, ಕಲ್ಲು ಉಪ್ಪು ಹಾಕೋತಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇದು ಯಾವ ರೀತಿ ಕುದೀತಿದೆ ಅಂತ ಒಂದು ಕ್ಲಿಪ್ಸ್ನ ತೋರಿಸ್ತೀನಿ ರೀ. ನೋಡಿ, ಈ ರೀತಿ ಚೆನ್ನಾಗಿ ಕುದೀತಿದೆ. ಸೊ ಹೀಗೆ ಚೆನ್ನಾಗಿ ಅದು ಕುದಿಬೇಕು. ಸೊ ಇದ್ರ ಮೇಲೆ ದಮ್ ಕಟ್ಟೋದು ಅಂತ ಹೇಳ್ತಾರೆ ನೋಡಿ, ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಅದ್ರ ಮೇಲೆ ಒಂದು ಬಿಂದಿಗೆ ಮುಚ್ಚಿದ್ರೆ ದಮ್ ಕಟ್ಟಾಗಿ ಬಿರಿಯಾನಿ ರೆಡಿಯಾಗುತ್ತೆ ಆ ರೀತಿ. ಸೊ ಒಂದು ಬಿಂದಿಗೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಬಿಂದಿಗೆನ ಇಟ್ಟಿದ್ದೀವಿ. ಸೊ ಫೈನಲಿ ಬಿರಿಯಾನಿ ಅಂತೂ ಸಖತ್ತಾಗಿತ್ತು. ಬಿರಿಯಾನಿ ಜೊತೆಗೆ ಚಾಪ್ಸ್ನ ಮಾಡಿದ್ವಿ ನಾವು. ನೋಡಿ, ಈ ರೀತಿ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಸೊ ಗೈಸ್, ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ please like, share, comment, subscribe ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.